Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಗಾಯ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಬಂದುಬಿಟ್ಟು ಬುಧವಾರ ಸಂಜೆ 7:15 ಸ್ಟಾರ್ಟ್ ಮಾಡಿರೋದು. ಟೈಮ್ ಕೂಡ ನೀವು ನೋಡಿದ್ರೆ ಅನಿಸುತ್ತೆ. ಈ ವಿಡಿಯೋ ಏನಪ್ಪ ಅಂದರೆ, ನಾವು ತುಮಕೂರಿಗೆ ಹೋಗಿದ್ವು. ಯಾಕಪ್ಪ ಅಂತ ಮುಂದೆ ಹೇಳ್ತೀನಿ. ಇಷ್ಟು ಲೇಟಾಗಿ ಏನಕ್ಕೆ ತುಮಕೂರಿಗೆ ಹೋಗಿದ್ದು ಅಂದರೆ, ಕುಮಾರ್ಗೆ ಬೇಗನೆ ಬರೋಕ್ಕೆ ಹೇಳಿದ್ದೆ, ಬಟ್ ಅವರಿಗೆ ಟೈಮ್ ಇರಲಿಲ್ಲ, ಜಾಸ್ತಿ ಕೆಲಸ ಇತ್ತು ಅಂತ ಲೇಟಾಗೆ ಬಂದರು. ಪಾಪುಗೆ ಹುಷಾರಿರಲಿಲ್ಲ, ನನ್ನ ಮಗಳಿಗೆ. ಅವಳಿಗೆ ಕಫ ಥರ ಆಗಿಬಿಟ್ಟು ವಾಯ್ಸೇ ಬರ್ತಿಲ್ಲ, ಅಳೋಕ್ಕೂ ಆಗ್ತಿರ್ಲಿಲ್ಲ, ಆ ಹ್ಞೂ ಅಂತೆಲ್ಲ ಆ್ಯಕ್ಷನ್ ಮಾಡ್ತಿದ್ಲು, ಅದನ್ನ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಹಾಸ್ಪಿಟಲಿಗೆ ಕರ್ಕೊಂಡೋಗಿದ್ವಿ. ನನ್ನ ಮಗ ಎಲ್ಲಾದರೂ ಹೊರಟ್ರೆ ನಾನು ಬರ್ತೀನಿ ಅಂತ ಬರ್ತಾನೆ, ಅಲ್ಲಿ ರೀಚ್ ಆಗೋದ್ರೊಳಗೆ ಮಲ್ಕೊಂಡ್ಬಿಡ್ತಾನೆ. ಸೊ ಕಾರಲ್ಲೇ ಬಿಟ್ಬಿಟ್ಟು ಸ್ವಲ್ಪ ವಿಂಡೋ ಓಪನ್ ಮಾಡಿ ಕಾರ್ ಲಾಕ್ ಮಾಡಿಬಿಟ್ಟು ನಾವು ಹಾಸ್ಪಿಟಲ್ಗೆ ಹೋಗಿ ಪಾಪು ತೋರಿಸ್ಕೊಂಡು ಬಂದ್ವಿ. ಹಾಸ್ಪಿಟಲ್ ಒಳಗೆ ಹೋಗಿದ್ವು. ಅದೇ ಅವಳಿಗೆ ಜಾಸ್ತಿ ನೆಗಡಿ ಮತ್ತು ಕೆಮ್ಮಾಗ್ಬಿಟ್ಟಿತ್ತು. ಸೊ ವಾಯ್ಸೇ ಬರ್ತಿರ್ಲಿಲ್ಲ ಅಳಬೇಕಾದ್ರೆ. ನೆಗಡಿ ಕಂಟ್ರೋಲ್ ಆಗೈತೆ, ಬಟ್ ಕೆಮ್ಮಿಂದ ಅವಳಿಗೆ ವಾಯ್ಸ್ ಬರ್ತಿರ್ಲಿಲ್ಲ ಪಾಪುಗೆ. ಅದಕ್ಕೆ ಈಗ ತೋರಿಸ್ಕೊಂಡು ಬಂದ್ವಿ. ನಾನು ಬೇಗ ಬಂದೆ, ಪಾಪು ಇಲ್ಲೇ ಮನಗ್ಸೋಗಿದ್ವಲ್ಲ ಸಣ್ಣನ. ಸೊ ಹಾಗಾಗಿ ಬೇಗ ನಾನು ಬಂದು ಕಾರಲ್ಲಿ ಕುತ್ಕೊಂಡೆ. ಅವರಿಗೆ ಶಿರಪ್ಪು ಅದೇ ಡ್ರಾಪ್ಸ್ ಎಲ್ಲ ಬರ್ಕೊಟ್ಟಿದ್ದಲ್ಲ, ಅದನ್ನು ತೊಗೊಬರಕ್ಕೆ ಹೋಗಿದ್ದಾರೆ ಕುಮಾರು. ಸೊ ಟೈಮ್ ಬಂದೀಗಲೇ 8 ಓ ಕ್ಲಾಕ್ ಆಗ್ತಾ ಬಂತು ನೈಟು. ಅವ್ರು ಆಫೀಸ್ ಮುಗಿಸ್ಕೊಂಡೆ ಕರ್ಕೊಂಬಂದರು ಬೇಗನೆ. ಪಾಪುಗೆ ವಾಯ್ಸೇ ಬರ್ತಿಲ್ಲ, ಅಳ್ತಿದ್ರೆ ಸ್ವಲ್ಪ ಫುಲ್ಲು ಸಪ್ಪೆ ಆಗ್ಬಿಟ್ಟಿದ್ಲು. ಅದಕ್ಕೆ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತಲೇ ಬಂದ್ವಿ. ನಾಳೆ ಕೂಡ ರಜಾ ಇದೆ, ನಾಳೆನೇ ಬರ್ಬೋದಿತ್ತು, ಬಟ್ ನೆಗ್ಲೆಕ್ಟ್ ಮಾಡ್ತಾ ಹೋದರೆ ನಮಗೆ ಅಲ್ವಾ, ನೈಟೆಲ್ಲ ನಿದ್ದೆ ಮಾಡಲ್ಲ ಆಮೇಲೆ ಅವಳು. ಸೊ ಬಂದು ತೋರಿಸ್ಕೊಂಡ್ವಿ, ಏನಿಲ್ಲ, ಡ್ರಾಪ್ಸ್ ಹಾಕಿ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ನಾವಿಲ್ಲಿ ತುಮಕೂರಲ್ಲಿ ದ್ವಿತಿ ಕ್ಲಿನಿಕ್ಕಿಗೆ ತೋರಿಸೋದು, ಮಡಿಲು ಹಾಸ್ಪಿಟಲ್ ಅಶೋಕ್ ಡಾಕ್ಟರೇ. ನಮಗೆ ಪಾಪಗೂ ಅವ್ನು ಸಣ್ಣನಿದ್ದಾಗ್ಲಿಂದನೂ ಅಷ್ಟೇ ಇಲ್ಲಿಗೆ ತೋರಿಸಿದ್ರೆ ಕಡಿಮೆ ಆಗೋದು. ಇಲ್ಲಿ ಫುಲ್ ನೆಗಡಿ ಆಗ್ಬಿಟ್ಟೈತೆ. ಸೊ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ ವೀಡಿಯೋ. ಕಾಲ್ ಮಾಡಿ ಕೇಳಿದ್ದಕ್ಕೆ 8 ಓ ಕ್ಲಾಕ್ ತನಕ ಇರ್ತಾರೆ ಅಂತ ಹೇಳಿದರು ಡಾಕ್ಟರು. ಅದು ಬೇಗನೆ ಬಂದ್ವಿ. ಹೆಂಗ ಪಾಪುಗೆ ಚೆಕಪ್ ಕೂಡ ಆಯಿತು. ಸೊ ಚೆಕಪ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ.
11 ತಿಂಗಳು ಪಾಪಂದೆಲ್ಲ ಗಂಡ ಹೆಣ್ಣು ಪಾಪನ ಗಂಡು ಪಾಪನ?
ಗಂಡು ಪಾಪು. ನಾನು ನೋಡಿ ಹೋಗೋದು ಸೀದಾ.
ಹ್ಞೂ, ಬರೀ 7.5 ಕೆಜಿನ.
7 ಕೆಜಿ.
ಅಷ್ಟೇನಾ?
ಹಾಂ, 7.5. ತೂಕ ಕಮ್ಮಿ ಆಗ್ತಾನೆ. ಲೇಡೀಸ್ ಇರ್ಬೇಕಪ್ಪ, ಹೆಣ್ಮಗು ಇರ್ಬೇಕು. ಪಾಪ ಡ್ರೈ ಫ್ರೂಟ್ಸ್ ತಗೊಂಡು.
ಡ್ರೈ ಫ್ರೂಟ್ಸ್ ಖಾಲಿ ಆಗವೆ, ನೋಡೋದು ಇಲ್ಲ. ಒಂದೇ ಸಮಕ್ಕೆ ತಿಂದ್ಬಿಡ್ತಾನೆ. ಒಂದೆರಡು ದಿವಸಕ್ಕೆ ಗೋಡಂಬಿ ಖಾಲಿ ಮಾಡಿಬಿಡ್ತಾನೆ ನೀನು ಎಷ್ಟು ತಂದ್ರು.
ತೋರ್ಸೋದೇ ಬೇಡ.
ಒಂದು ಸತಿ ಏನಾದರೂ ಕೊಡ್ಬೇಕಾದ್ರೆ ತೆಗೆದ್ರೆ ಪಾಪ, ನಾವು ಮರ್ತಿದ್ರು ಅವನೇ ನೆನಪಿಸ್ತಾನೆ. ಅದು ಡ್ರೈ ಫ್ರೂಟ್ಸ್ ಅನ್ನೋ ಪರ ಡೈಪೂಸ್ ಕೊಡು, ಡೈಪೂಸ್ ಕೊಡು ನನ್ನ.
ಬೇಡವಾ? ಗುದ್ದು ಬಂದ ಕಾಣೋಣ.
ಅಲ್ಲ, ಏನು ಗೊತ್ತಾ, ನಾವು ಅಲ್ಲೇ ಇಲ್ಲಿ ಲೋಕಲಾಗಿ ತೋರಿಸಿ ಕೊನೆಗೆ ಇಲ್ಲಿಗೆ ಬರಲೇಬೇಕು.
ಬಟ್ ಸುರೇಶ್ ಡಾಕ್ಟ್ರು ಏನಂತ ಪರವಾಗಿಲ್ಲ ಅವರು. ಇಲ್ಲ, ಬೇರೆ ತಗೋದು ಕಷ್ಟ.
ನಾವು ಎಲ್ಲಿಗೂ ಬೇರೆ ಕಡೆ ತೋರ್ಸೋದೇ ಇಲ್ವಲ್ಲ. ತೋರ್ಸಿದ್ರೆ ಎಮರ್ಜೆನ್ಸಿ ಇದ್ದರೆ ಸುರೇಶ್ ಡಾಕ್ಟ್ರೆ. ಅಲ್ಲಿ ಆಗಲಿಲ್ಲ ಅಂದರೆ
ಅವರು ಚೆನ್ನಾಗಿ ಪರವಾಗಿಲ್ಲ, ಸಜೆಸ್ಟ್ ಮಾಡ್ತಾರೆ.
ಸಣ್ಣ ಹೊಟ್ಟೆ ನೋವಿಗೆಲ್ಲ ನೋಡು, ಚೆನ್ನಾಗಿ ಕ್ಯೂರ್ ಆಗುತ್ತೆ.
ನತುಗು ಇದಾಗಿತ್ತಲ್ಲ ವೈಟು.
ಅವ್ನ್ ಸ್ವಲ್ಪ ಹಾಂ.
ನತದು ವೈಟ್ ಇದಾಯ್ತಲ್ಲ ಕೆನ್ನೆಲ್ಲಿ, ಅದು ಸರೋಲಿಲ್ವ?
ಅಲ್ಲ.
ಇದು ಗೌರ್ಮೆಂಟ್ ಲೆವೆಲ್ಗೆ ಅವರು ಒಂದು ಸ್ವಲ್ಪ ಪರವಾಗಿಲ್ಲ.
ಸಣ್ಣ ಸುರೇಶ್ ಡಾಕ್ಟ್ರಿಗೆ ಎದುರ್ತಾನೆ. ಅದು ತಿನ್ಬೇಡ, ಇದು ತಿನ್ಬೇಡ ಅಂತ ಹೇಳ್ತಾರೆ ಅಂತ. ಇಲ್ಲ, ಅಶೋಕ್ ಡಾಕ್ಟ್ರೆ ಫ್ರೆಂಡ್ಲಿಯಾಗಿ ಮಾತಾಡ್ತಾರಲ್ಲ, ಹಂಗಾಗಿ ಇಷ್ಟಪಡ್ತೀನಿ.
ಅಲ್ಲಿಂದ ಬಂದು ಟೌನಲ್ಲಿ ಇದೆಯಲ್ಲ ಮಸೀದಿ ಹತ್ರ ಇಬ್ಬರು ಮಕ್ಕಳಿಗೂ ಚೀಟ್ ಹಾಕಿಸ್ಕೊಂಡು ಬಂದ್ವಿ. ಸಣ್ಣ ಆಗಿನ ನಿದ್ದೆ ಮಾಡಿ ಎದ್ದಿದ್ದ. ಅವ್ರು ಚೆನ್ನಾಗೇ ಪರಿಚಯ ಇರೋದ್ರಿಂದ ಮಾತಾಡಿಸ್ತಿದ್ರು ಅವನು. ಊಟ ಆಯಿತಾ, ಊಟ ಮಾಡ್ಕೊಂಡು ಬಂದ, ನಮಗೆಲ್ಲಿ ತಗೊಂಡು ಬಂದಿಲ್ವಾ ಅಂತ.
ಎಲ್ಲ ಸಿಗಾಕೊಂಬಿಟ್ಟೈತೆ ಅದು.
ಬೇಕ್ರಿಯಲ್ಲಿ ಸ್ವಲ್ಪ ಐಟಮ್ಗಳು ತಗೊಂಡು ಬಂದ್ವಿ. ನನಗೆ ಈಗಂತೂ ಡೈಲಿ ಅರ್ಲಿ ಮಾರ್ನಿಂಗ್ ಇದೆ. ನತು ಅಂತೂ ನೈಟ್ ನೀಟಾಗಿ ನಿದ್ದೆ ಮಾಡಲ್ಲ, ಬೆಳಗ್ಗೆ ಹೊತ್ತು ಎಬ್ಬಿಸಿದ್ರು ಎದ್ದೇಳಲ್ಲ. ಈಗ ನೋಡಿ, ಟೈಮ್ ಬಂದು 4 ಓ ಕ್ಲಾಕ್ ಆಗಿದೆ. ಈಗ ಎದ್ದು ಅವಳಿಗೆ ಆಟ ಆಡಿಸ್ಬೇಕು. ಇಷ್ಟೊತ್ತಿನಾಗ ಫುಲ್ ನಿದ್ದೆ ಆ ಟೈಮಲ್ಲಿ ಎಳೀತಾ ಇರುತ್ತೆ. ಆದರೂ ಕುಮಾರ್ ಮತ್ತು ನಾನು ಕುತ್ಕೊಂಡು ಆಟ ಆಡಿಸ್ತಿರ್ತೀವಿ.
ಬೆಳಗ್ಗೆ ಟೈಮೆಲ್ಲ
ಸೊ ಡೈಲಿ ಇದೇ ರೊಟೀನ್ ಆಗಿಬಿಟ್ಟಿದೆ.
ಬೆಳಗ್ಗೆಲ್ಲ ಮಲ್ಕೊತಾಳೆ, ನೈಟೆಲ್ಲ ಜಾಗರಣೆ ಡೈಲಿ.
ನೈಟೆಲ್ಲ ನಿದ್ದೆಗೆಟ್ಟು ಎಷ್ಟೊತ್ತಿಗೆ ಮಕ್ಕಳು ದೊಡ್ಡವಾಗ್ತವಪ್ಪ ಅನಿಸುತ್ತೆ.
ದಿವಸ ಹಿಂಗೆ. ಅಲ್ಲ, ಎದ್ದು 1.5 ಗಂಟೆ ಆತಲ್ವ ಪಾಪ?
ಆಡ್ತಾವಳೆ. ಅವಳು ಮನ್ಗಿದ್ ಟೈಮ್ 6 ಗಂಟೆಗೆ, 6:15, 6 ಗಂಟೆಗೆ ಮನೆ ಕಂಡವಳು.
ಮನಸ್ಲ.
ಹ್ಞೂ. ಗುರುವಾರ ಏನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ರಾಯರು ಪೂಜೆ ಮಾಡೋಕ್ಕೋಸ್ಕರ ಸ್ವಲ್ಪ ಪ್ರಸಾದ ಮಾಡಿಟ್ಬಿಟ್ಟು, ಈಗ ಇತ್ತೀಚೆಗೆ ಸ್ಟಾರ್ಟ್ ಮಾಡ್ಕೊಂಡಿರೋದು ನಂಗೆ ರಾಯರ ಪೂಜೆ. ಅದೇನೋ ಗೊತ್ತಿಲ್ಲ, ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಸಿಂಪಲ್ಲಾಗಿ, ನಾನೇನು ಗ್ರ್ಯಾಂಡಾಗೆಲ್ಲ ಪೂಜೆ ಮಾಡಲ್ಲ, ಇಷ್ಟು ಈ ಮಾಡಿ ಇನ್ನು ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ಕೆಳಗಡೆ ಪಾಪು ಅಮ್ಮನ ಹತ್ರ ಕೊಟ್ಬಿಟ್ಟು, ಸೊ ನಾವು ಪೂಜೆ ಮಾಡೋಣ ಅಂತ ಮೇಲೆ ಬಂದಿದ್ವಿ, ನಾನು ಮತ್ತು ಕುಮಾರ್. ಅದೇ ನೋಡ್ತಿದ್ದೆ ಸಣ್ಣ ನಾವು ಟಾಯ್ಸ್ ಎಲ್ಲ ಫುಲ್ಲು ಈ ಸಮ್ಮರ್ ಆಗಿರೋದ್ರಿಂದ ಈ ಕಡೆ ನಮ್ಮೂರ ಸೈಡೆಲ್ಲ ಮಣ್ಣು ಹೊಡಿತಾರೆ ತೋಟಗಳಿಗೆಲ್ಲ. ಅದು ಡಸ್ಟೆಲ್ಲ ಫುಲ್ಲು ಪಾಪುನ ಟಾಯ್ಸ್ಗೆಲ್ಲ ಎಷ್ಟೆಷ್ಟೊಂದು ಕೂತೈತೆ ಅಂದರೆ ಕ್ಲೀನ್ ಮಾಡೋದೇ ಕಷ್ಟ, ಅಷ್ಟು ಮಣ್ಣೆಲ್ಲ ಕೂತೈತೆ. ಅವ್ನು ಜಾಸ್ತಿ ಯೂಸು ಮಾಡಲ್ಲ, ತೆಗೆಸ್ಕೊತಾನಷ್ಟೇ. ಆ ಜೀಪು ಮತ್ತು
ಇಷ್ಟ ಆಗಿತ್ತು.
ಫಸ್ಟ್ ಬರ್ತಡೇಗೇನೋ ಅವರ ತಾತ ಅಜ್ಜಿ ಚಿಕ್ಕದೊಂದು ಕಾರು, ಸೈಕಲ್ಲು ಮತ್ತು ನಾಮಕರಣದಲ್ಲೆಲ್ಲ ಗಿಫ್ಟ್ ಬಂದಿದ್ದ ಐಟಮ್ ಎಲ್ಲ ಫುಲ್ಲು ಅಷ್ಟು ಐಟಮ್ಗಳು ನೋಡಿ ಎಲ್ಲ ಧೂಳಾಗ್ಬಿಟ್ಟೈತೆ. ಯಾವುದು ಇಷ್ಟರೊಳಗೆ ಒಂದು ಯೂಸ್ ಮಾಡಲ್ಲ ಅವನು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಜಸ್ಟ್ ಸಿಂಪಲ್ ವ್ಲಾಗ್ ಅಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. 500 ಸಬ್ಸ್ಕ್ರೈಬರ್ಗೆ ತುಂಬ ಹತ್ರದಲ್ಲಿದ್ದೀವಿ, ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Okay, thank you, bye.